ಇನ್ನು ಗ್ರೂಪ್ ಆ್ಯಡ್ ಮಾಡಿಲ್ಲ ಸರ್, ಹೆಲ್ತ್ ಇನ್ಸ್ಪೆಕ್ಟ್ರು.
ಹಾಂ.
ನಮ್ಮದು ವಿಜಯನಗರ ಡಿಸ್ಟಿಕ್ಕಿಂದ ಗ್ರೂಪ್ ಆ್ಯಡ್ ಆಗಿದೆ.
ಹಾಂ.
ನಮ್ದು ಏನು ಮೆಸೇಜ್ ಇದ್ದರೂ ವಿಜಯನಗರ ಡಿಸ್ಟಿಕ್ಕಿಗೆ ಹೋಗೋದು ಸರ್. ಕಮ್ಯುನಿಟಿ ಮೊಬಿಲೈಸರ್ಸ್ ಅಂತ ನಮ್ಮದು ಮೊನ್ನೆ ಅಪಾಯಿಂಟ್ ಮಾಡ್ಯಾರ.
ಅದೇ ಅದೇ. ಹಾಂ.
ಆ ಗ್ರೂಪಿಗೆ ಎಲ್ಲ ನಮ್ಮದು ಇನ್ಫಾರ್ಮೇಷನ್ ಹೋಗೋದು.
ಅದೇ ಅದೇ, ಓಕೆ.
ಕಸದ ಗಾಡಿ ಡೈಲಿ ಬರ್ತತ್ರ? ಬರ್ರಿ ಹೊರಗೆ, ಆಧಾರ್ ಕಾರ್ಡ್ ತಗೊಂಡು.
ಹಾಂ.
ಡೈಲಿ ಕಸದ ಗಾಡಿ ಬರ್ತತ್ರ ಇಲ್ಲ ಅಂತ.
ಹಾಂ, ಹೌದು.
ಹಾಂ.
ಜನರನ್ನು ಕಲ್ಪಿಸ್ತೀವಿ.
ಹ್ಞೂ, ಅದಕ್ಕೆ ಒಬ್ಬೊಬ್ಬರು ಮಾರ್ನಿಂಗ್ ಇರಲ್ಲಲ್ಲ ಸರ್, ಆಫೀಸಿಗೆಲ್ಲ ಹೋಗ್ತಾರಲ್ಲ.
ಹೌದು, ನಿಜ ನಿಜ ನಿಜ.
ಅಮ್ಮ, ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹಾಂ, ಬರ್ತೈತೆ.
ಡೈಲಿನಾ?
ಹಾಂ, ಒಂದು ದಿನ ಬಿಟ್ಟು ಒಂದು ದಿನ ಬರ್ತೈತೆ.
ಹೌದಾ? ಮೊಬೈಲ್ ನಂಬರ್ ಹೇಳ್ರಮ್ಮ.
Mobile number 8017 83 ಅಲ್ಲ, ಹ್ಞೂ, 83 8317459833.
ಹ್ಞೂ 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 ಹ್ಞೂ. ಮನೆಗೆ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಮ್ಮ?
ಹೆಣ್ಮಗ್ಳು ನಾನು ಒಬ್ಬಳೇ ರೀ.
ಒಬ್ಬಳೇನಾ?
ಹ್ಞೂ, ಇಬ್ರು ಅದಾರ ರೀ.
ಗಂಡು ಮಕ್ಕಳು?
ನಮ್ಮ ಮನೆಯವ್ರು ಸೇರಿ ಮೂವರು.
ಹ್ಞೂ, ಮೂವರಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
ವ್ಯವಸಾಯ ರೀ.
ವ್ಯವಸಾಯನಾ?
ಹ್ಞೂ.
ಕಸದ ಗಾಡಿ ಡೈಲಿ ಬರಲ್ಲ?
ಹ್ಞೂ, ಒಂದು ದಿನ ಬಿಟ್ಟು ಒಂದು ದಿನ ಬರುತ್ತೆ.
ಹ್ಞೂ. ಅಮ್ಮ, ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಿ. ಕಸ ಅಲ್ಲಿ ಇಲ್ಲಿ ಚೆಲ್ಲಬ್ಯಾಡ್ರಿ.
ಹಾಂ ರೀ. ಹಾಂ ರೀ.
ಕಸದ ಗಾಡಿಗೆ ಕಸ ಕೊಡ್ರಿ.
ಸರಿ.
ಯಾವ ಜೋಗಳಿನ?
ಹಾಂ, ಜೋಗಳ.
ಹೆಣ್ಮಕ್ಳು ಎಷ್ಟು ಜನ ಇದ್ದಾರಮ್ಮ ಮನೇಲಿ?
ಒಬ್ಬಳೇ ಇರೋದು.
ಮಕ್ಕಳು?
ಮಕ್ಕಳು?
ಮನೆ ಇಬ್ಬರೇನಾ?
ಹಾಂ, ನಾಲ್ಕು ಮಂದಿ ಇದ್ದಾರೆ. ಇಬ್ಬರೇ ಹೆಣ್ಮಕ್ಳು ಅಂದರೆ ಇಬ್ಬರೇ.
ಒಂದು ಹೆಣ್ಣು ಒಂದು ಗಂಡು ಮೇಡಮ್.
ಗಂಡು ಮಕ್ಕಳು ಇಬ್ಬರು.
ಗಂಡು ಮಕ್ಳು ಇಬ್ಬರೇನಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
Veterinary doctor.
ಡಾಕ್ಟ್ರಾ?
ಹ್ಞೂ.
ಏನು ಡಾಕ್ಟ್ರು?
ವೆಟರ್ನರಿ.
ವೆಟರ್ನರಿ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತಮ್ಮ?
ಕೇಳಮ್ಮ.
96 11 ಹ್ಞೂ ಹ್ಞೂ.
9611 91 65 06.
ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹ್ಞೂ, ಬರ್ತೈತೆ ರೀ. 2 ದಿನ ಡೈಲಿ ಅಂದರೆ ಡೈಲಿ ಬರಲ್ಲ, ಒಂದಿನ ಬಿಟ್ಟು ಒಂದು ದಿನ ಬರ್ತದೆ.
ಡೈಲಿ? ಹಾಂ, ಒಂದಿನ ಬಿಟ್ಟು ಒಂದಿನ. ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಮ್ಮ.
ಹಾಂ.
ಕಸ ಎಲ್ಲ ಒಂದ್ರಾಗೆ ಹಾಕ್ಬೇಡ್ರಿ.
ಹ್ಞೂ.
ಗಾಡಿಗೆ ಕಸ ಕೊಡ್ರಿ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು.
ಹಾಂ.
ಹ್ಞೂ.
ಹ್ಞೂ.
ಹಾಂ.
ಹೆಂಗ ಕಾಡಿಗಿಟ್ಟ ನೋಡಿ.
ಮಗನಮ್ಮ?
ಹ್ಞೂ.
ಯಜಮಾನ್ರು?
ಯಜಮಾನ್ರು HM Siddalingaiah.
Sir, ನಮ್ದೊಂದು ಫೋಟೋ ತೆಗಿ.
ಹಾಂ ಮೇಡಮ್.
ಟೀಚರ್ಗಳು.
ಅಲ್ಲಮ್ಮ, ಕಸದ ಗಾಡಿ ಬಗ್ಗೆ. ಕಸದ ಗಾಡಿ ಡೈಲಿ ಬರ್ತತಮ್ಮ?
ಹೌದೇನು?
ಕಸದ ಗಾಡಿ ದಿನ ಬರ್ತತಮ್ಮ?
ಒಂದಿನ ಬಿಟ್ಟು ಒಂದಿನ ಬರ್ತದಮ್ಮ.
ಒಂದಿನ ಬಿಟ್ಟು ಒಂದಿನ ಬರ್ತತ್ರ?
ಹ್ಞೂ, ಬರ್ತತೆ, ಇಲ್ಲ ಬರ್ತತೆ.
ಹ್ಞೂ. ಕಸ ಗಾಡಿಗೆ ಹಾಕ್ತೀರಾ ನೀವು?
ಹ್ಞೂನಮ್ಮ.
ಹಾಕ್ತೀರಾ? ಫೋನ್ ನಂಬರ್ ಇಲ್ಲಲ್ಲಮ್ಮ ಇದ್ರಾಗ?
87
87 22 44 777.
22 44 777.
ಮನೆ ಹೆಣ್ಮಕ್ಳು ಎಷ್ಟು ಜನ ಇದ್ರಮ್ಮ?
ಅತ್ತೆ ಸೊಸೆ ಇಬ್ಬರಮ್ಮ.
ಇಬ್ಬರಾ?
ಸಣ್ಣ ಪಾಪ ಐತಿ, 3 ವರ್ಷ.
ಹೆಣ್ಮಗುನಾ ಗಂಡು ಮಗುನಾ?
ಹೆಣ್ಮಗು.
ಹೆಣ್ಮಗು. ಗಂಡು ಮಕ್ಳು ಎಷ್ಟು ಜನ ಇದ್ದೀರಾ?
ಒಬ್ಬತ್ತೆ.
ಇಲ್ಲ, ಅಪ್ಪಾಜಿ.
ತಂದೆ ಮಗ.
ಹೌದ್ರಾ?
ಅಪ್ಪಾಜಿ ಇಬ್ಬರು.
ಏನು ಕೆಲಸ ಮಾಡ್ತೀರಮ್ಮ?
ಅಂಗನವಾಡಿ ಆಫೀಸ್ನಾಗ ಐತಮ್ಮ ಹೇಳಿ.
ಅಂಗನವಾಡಿ ಆಫೀಸಾ? ಕಸ ಡೈಲಿ, ಕಸದ ಗಾಡಿ ಡೈಲಿ ಬರ್ತತ್ರ?
ಹ್ಞೂ.
ಡೈಲಿ?
ದಿನ ಬರಲ್ಲಮ್ಮ, ಒಂದಿನ ಬಿಟ್ಟಂತೂ ಒಂದಿನ ಬಂದು ಬರುತ್ತೆ ಆತ.
ಹೌದ್ರಾ?
ಬೆಸ್ಟ್ ಅದು.
ಬರ್ತತಿ ಇಲ್ಲೇ.
ಅಮ್ಮ, ಇನ್ಮೇಲಿಂದ ಹಸಿ ಕಸ ಒಣ ಕಸ ಬೇರೆ ಹಾಕಿಡಕಮ್ಮ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದಮ್ಮ.